ಓಂ ಶಾಂತಿ. ಮುರಳಿಯ ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈ ಪಾಠಶಾಲೆಯಲ್ಲಿ ಬಂದಿದ್ದೀರಾ ಸ್ವರ್ಗಕ್ಕಾಗಿ ಪಾಸ್ಪೋರ್ಟ್ ಪಡೆಯಲು. ಆತ್ಮ ಅಭಿಮಾನಿ ಆಗಿರಿ ಮತ್ತು ತಮ್ಮ ಹೆಸರು ರಿಜಿಸ್ಟರಲ್ಲಿ ನೋಟ್ ಮಾಡಿಸಿರಿ, ಆಗ ಸ್ವರ್ಗದಲ್ಲಿ ಬರುತ್ತೀರಾ. ಪ್ರಶ್ನೆ: ಯಾವ ಸ್ಮೃತಿ ಇಲ್ಲದಿರುವ ಕಾರಣ ಮಕ್ಕಳು ತಂದೆಗೆ ಗೌರವ ಕೊಡುವುದಿಲ್ಲ? ಉತ್ತರ: ಕೆಲವು ಮಕ್ಕಳಿಗೆ ಇದು ಸಹ ಸ್ಮೃತಿಯಲ್ಲಿರುವುದಿಲ್ಲ. ಯಾರನ್ನು ಪೂರ್ತಿ ಪ್ರಪಂಚ ಕರೆಯುತ್ತಿದೆ, ನೆನಪು ಮಾಡುತ್ತಿದೆ, ಆ ತಂದೆಯೇ ಶ್ರೇಷ್ಠಾತಿ ಶ್ರೇಷ್ಠ ತಂದೆ. ನಾವು ಮಕ್ಕಳ ಸೇವೆಯಲ್ಲಿ ಉಪಸ್ಥಿತರಿದ್ದಾರೆ. ಈ ನಿಶ್ಚಯ ನಂಬರ್ ವಾರ್ ಆಗಿದೆ. ಯಾರಿಗೆ ಎಷ್ಟು ನಿಶ್ಚಯವಿರುತ್ತೆ ಅಷ್ಟು ಗೌರವ ಕೊಡುತ್ತಾರೆ ಬಾಬರವರಿಗೆ. ಎಷ್ಟು ನಿಶ್ಚಯ ಇರುತ್ತೆ ಅಷ್ಟು ಗೌರವ ಇಟ್ಕೊಳ್ತಾರೆ ಬಾಬರವರ ಪ್ರತಿಯಾಗಿ. ಗೀತೆ: ಯಾರು ತಂದೆಯ ಜೊತೆ ಇರುತ್ತಾರೆ ಅವರಿಗಾಗಿ ಜ್ಞಾನದ ಸುರಿಮಳೆಯಾಗುವುದು. ಓಂ ಶಾಂತಿ. ಎಲ್ಲ ಮಕ್ಕಳು ಜ್ಞಾನ ಸಾಗರನ ಜೊತೆಯಂತೂ ಇದ್ದೇ ಇದ್ದೀರಾ. ಇಷ್ಟೆಲ್ಲ ಮಕ್ಕಳು ಒಂದೇ ಸ್ಥಾನದಲ್ಲಿರಲು ಸಾಧ್ಯವಿಲ್ಲ. ಬಲೆ ಕೆಲವರು ಜೊತೆಯಲ್ಲಿರಬಹುದು, ಇನ್ನು ಕೆಲವರು ಸಮೀಪದಲ್ಲಿ ಡೈರೆಕ್ಟಾಗಿ ಜ್ಞಾನ ಕೇಳಬಹುದು, ಕೆಲವರು ದೂರ ಇರ್ತಾರೆ, ಅವರಿಗೆ ನಿಧಾನವಾಗಿ ಮುರಳಿ ಸಿಗಬಹುದು. ಆದರೆ ಈ ರೀತಿ ಅಲ್ಲ, ಜೊತೆಯಲ್ಲಿರುವವರು ಜಾಸ್ತಿ ಉನ್ನತಿಯನ್ನು ಹೊಂದುತ್ತಾರೆ, ದೂರ ಇರುವವರು ಕಡಿಮೆ ಉನ್ನತಿಯನ್ನು ಹೊಂದುತ್ತಾರೆ ಎಂದಲ್ಲ. ಪ್ರಾಕ್ಟಿಕಲ್ಲಾಗಿ ನೋಡಲಾಗುವುದು. ಯಾರು ದೂರ ಇರ್ತಾರೆ ಅವರು ಜಾಸ್ತಿ ಓದುತ್ತಾರೆ ಮತ್ತು ಉನ್ನತಿಯನ್ನು ಹೊಂದುತ್ತಾರೆ. ಇಷ್ಟಂತೂ ಅವಶ್ಯವಾಗಿದೆ. ಬೇಹದ್ದಿನ ತಂದೆ ಇಲ್ಲಿ ಇದ್ದಾರೆ. ಬ್ರಾಹ್ಮಣ ಮಕ್ಕಳಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ತಾವು ಮಕ್ಕಳು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಕೆಲವು ಮಕ್ಕಳಿಂದ ದೊಡ್ಡ ದೊಡ್ಡ ತಪ್ಪುಗಳೇ ಆಗುತ್ತವೆ. ತಿಳಿದುಕೊಳ್ಳುತ್ತಾರೆ ಬೇಹದ್ದಿನ ತಂದೆ ಯಾರನ್ನ ಪೂರ್ತಿ ಸೃಷ್ಟಿ ನೆನಪು ಮಾಡುತ್ತೆ, ಅವರು ನಮ್ಮ ಸೇವೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ನಮ್ಮನ್ನು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುವ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ. ಮತ್ತೆಯೂ ಸಹ ಅಷ್ಟು ಗೌರವ ಕೊಡುವುದಿಲ್ಲ, ಬಾಬರವರಿಗೆ ಅಷ್ಟು ರೆಸ್ಪೆಕ್ಟ್ ಕೊಡುವುದಿಲ್ಲ. ಬಂಧನದಲ್ಲಿರುವವರು ಎಷ್ಟು ಪೆಟ್ಟು ತಿಂತಾರೆ, ತಡವರಿಸ್ತಿರ್ತಾರೆ, ಮತ್ತೆಯೂ ನೆನಪಿನಲ್ಲಿದ್ದು ತುಂಬ ಚೆನ್ನಾಗಿ ಮುಂದುವರಿಯುತ್ತಾರೆ. ಪದವಿಯೂ ಸಹ ಅವರದು ಶ್ರೇಷ್ಠವಾಗುವುದು. ಬಾಬಾ ಎಲ್ಲರಿಗೋಸ್ಕರ ಹೇಳುವುದಿಲ್ಲ, ಕೆಲವರು ಆ ರೀತಿ ಇದ್ದಾರೆ. ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಅಂತೂ ಇದ್ದೇ ಇದ್ದೀರಾ. ತಂದೆ ಮಕ್ಕಳಿಗೆ ಎಚ್ಚರಿಕೆ ಕೊಡುತ್ತಾರೆ, ಎಲ್ಲರೂ ಒಂದೇ ಸಮಾನ ಇಲ್ಲ.
ಬಂಧನದಲ್ಲಿರುವವರು ಹೊರಗಡೆ ಇದ್ದರೂ ಸಹ ಬಹಳ ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಈ ಗೀತೆಯಂತೂ ಭಕ್ತಿ ಮಾರ್ಗದವರು ತಯಾರು ಮಾಡಿದ್ದಾರೆ. ಯಾರು ತಂದೆಯ ಜೊತೆ ಇರ್ತಾರೆ ಅವ್ರಿಗೋಸ್ಕರ ಜ್ಞಾನದ ಸುರಿಮಳೆ ಎಂದು. ಆದರೆ ನಿಮಗಾಗಿ ಅರ್ಥ ಮಾಡು, ಅರ್ಥ ನಿಮಗೇನಾಗತ್ತೆ, ನೀವೇನು ತಿಳ್ಕೊಳ್ತೀರೋ ಅದು ಯಾರಿಗೂ ಗೊತ್ತಿಲ್ಲ. ಯಾರ ತಂದೆ ಆತ್ಮ ಸ್ವಯಂವನ್ನು ತಿಳಿದುಕೊಂಡಿಲ್ಲ ಅಂದಾಗ ತಂದೆಯನ್ನು ಹೇಗೆ ತಿಳ್ಕೊಳ್ತಾರೆ? ಇರೋದಂತೂ ಆತ್ಮ ಅಲ್ವಾ? ನಾನೇನು ಮಾಡ್ತೀನಿ, ಎಲ್ಲಿಂದ ಬಂದಿದ್ದೀನಿ, ಇದು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ, ಆತ್ಮಾಭಿಮಾನಿಗಳು ಯಾರೂ ಇಲ್ಲ. ಒಂದು ವೇಳೆ ಆತ್ಮ ಅಭಿಮಾನಿ ಆಗಿದ್ದೇ ಆದರೆ ಆತ್ಮನಿಗೆ ತನ್ನ ತಂದೆಯ ಬಗ್ಗೆಯೂ ಗೊತ್ತಿರಬೇಕು. ದೇಹಾಭಿಮಾನಿ ಆಗಿರುವ ಕಾರಣ ಆತ್ಮನನ್ನು ತಿಳಿದುಕೊಂಡಿಲ್ಲ, ಪರಂಪಿತ ಪರಮಾತ್ಮನನ್ನು ತಿಳಿದುಕೊಂಡಿಲ್ಲ. ಇಲ್ಲಂತೂ ತಾವು ಮಕ್ಕಳಿಗೆ ತಂದೆ ಕುಳಿತು ಸನ್ಮುಖದಲ್ಲಿ ತಿಳಿಸುತ್ತಾರೆ. ಇದು ಬೇಹದ್ದಿನ ಶಾಲೆಯಾಗಿದೆ. ಒಂದೇ ಮುಖ್ಯ ಗುರಿ ಉದ್ದೇಶವಾಗಿದೆ, ಸ್ವರ್ಗದ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಸ್ವರ್ಗದಲ್ಲಿಯೂ ಬಹಳ ಪದವಿಗಳಿರುತ್ತವೆ. ಕೆಲವರು ರಾಜ ರಾಣಿ ಆಗ್ತಾರೆ, ಕೆಲವರು ಪ್ರಜೆಗಳಾಗ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮನ್ನು ಪುನಃ ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಲು. ಎಲ್ಲರೂ ಡಬಲ್ ಕಿರೀಟಧಾರಿಗಳಾಗುವುದಿಲ್ಲ. ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರು ತಮ್ಮ ಆಂತರಿಕದಲ್ಲಿ ತಿಳಿದುಕೊಳ್ಳುತ್ತಾರೆ ನಾವು ಈ ರೀತಿ ಆಗುತ್ತೇವೆ ಎಂದು. ಸಮರ್ಪಿತಾನೂ ಇರುತ್ತಾರೆ, ನಿಶ್ಚಯವೂ ಇರುತ್ತದೆ. ಎಲ್ಲರೂ ತಿಳಿದುಕೊಳ್ಳುತ್ತಾರೆ ಇವರಿಂದ ಯಾವುದೇ ಅಂತಹ ಕೆಲಸ, ಚೀಚಿ ಕೆಲಸ ಆಗಬಾರದು ಎಂದು. ಕೆಲವರಲ್ಲಿ ಬಹಳ ಅವಗುಣಗಳಿರುತ್ತವೆ, ಅವರು ತಿಳಿದುಕೊಳ್ಳುವುದಿಲ್ಲ, ನಾವಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ ಎಂದು ಅವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಅವರು ಪುರುಷಾರ್ಥನೂ ಸಹ ಮಾಡುವುದಿಲ್ಲ. ತಂದೆಯನ್ನು ಕೇಳಿದ್ರೆ ನಾನೇನಾಗ್ತೀನಿ, ಹ್ಞೂ ಈ ರೀತಿ ಆಗಬಹುದಾ ಬಾಬಾ ಅಂತ ಕೇಳಿದ್ರೆ ಬಾಬಾ ತಕ್ಷಣ ಹೇಳುತ್ತಾರೆ, ತಮ್ಮನ್ನು ತಾವು ನೋಡಿಕೊಳ್ಳಬೇಕು, ತಕ್ಷಣ ಅರ್ಥ ಆಗತ್ತೆ ನಾನು ಶ್ರೇಷ್ಠ ಪದವಿ ಪಡೆಯಲಾಗುವುದಿಲ್ಲ ಎಂದು. ಲಕ್ಷಣಗಳು ಬೇಕು ಅಲ್ವಾ? ಸತ್ಯಯುಗ ತ್ರೇತಾಯುಗದಲ್ಲಂತೂ ಅಂತಹ ಮಾತು ಇರುವುದಿಲ್ಲ, ಅಲ್ಲಿರುವುದೇ ಪ್ರಾಲಬ್ಧ. ನಂತರ ಯಾರೆಲ್ಲ ರಾಜರು ಬರುತ್ತಾರೆ ಅವರು ಸಹ ಪ್ರಜೆಗಳನ್ನು ತುಂಬ ಪ್ರೀತಿ ಮಾಡ್ತಾರೆ. ಇವರಂತೂ ತಂದೆ ತಾಯಿ ಆಗಿದ್ದಾರೆ, ಇದು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ, ಪೂರ್ತಿ ಪ್ರಪಂಚವನ್ನು ರಿಜಿಸ್ಟರ್ ಮಾಡುವಂತಹವರು. ತಾವು ಸಹ ರಿಜಿಸ್ಟರ್ ಮಾಡ್ತೀರಾ ಅಲ್ವಾ? ಪಾಸ್ಪೋರ್ಟ್ ಕೊಡಲಾಗ್ತಾ ಇದೆ. ಸ್ವರ್ಗದ ಮಾಲೀಕರಾಗಲು ಇಲ್ಲಿಂದ ತಮಗೆ ಪಾಸ್ಪೋರ್ಟ್ ಸಿಗುವುದು.
ಬಾಬಾ ಹೇಳುತ್ತಾರೆ, ಎಲ್ಲರ ಫೋಟೋ ಇರಬೇಕು. ಯಾರೆಲ್ಲ ವೈಕುಂಠಕ್ಕೆ ಯೋಗ್ಯರಿದ್ದಾರೆ, ಏಕೆಂದರೆ ತಾವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಪಕ್ಕದಲ್ಲಿ ಕಿರೀಟ ಮತ್ತು ಸಿಂಹಾಸನ ಇರುವ ಫೋಟೋ ಇರಬೇಕು. ಒಂದು ಸಾಧಾರಣವಾಗಿ ಹೇಗಿದ್ದೀರಾ ಹಾಗೆ, ಇನ್ನೊಂದು ಕಿರೀಟ ಮತ್ತು ಸಿಂಹಾಸನಧಾರಿಗಳಾಗಿರುವ ಫೋಟೋ. ನಾವು ಈ ರೀತಿ ಆಗ್ತೀವಿ ಎಂದು ಪ್ರದರ್ಶನಗಳಲ್ಲಿಯೂ ಈ ಸ್ಯಾಂಪಲ್ ಇಡಬೇಕು. ಇದಿರುವುದೇ ರಾಜಯೋಗ. ತಿಳ್ಕೊಳ್ಳಿ, ಬ್ಯಾರಿಸ್ಟರ್ ಆಗ್ತಾರೆ ಅಂದಾಗ ಒಂದು ಕಡೆ ಆರ್ಡಿನರಿ ಡ್ರೆಸ್ಸಲ್ಲಿರ್ತಾರೆ, ಇನ್ನೊಂದು ಕಡೆ ಬ್ಯಾರಿಸ್ಟರಿ ಡ್ರೆಸ್ಸಲ್ಲಿರ್ತಾರೆ. ಹಾಗೆ ಒಂದು ಕಡೆ ತಾವು ಸಾಧಾರಣರು, ಮತ್ತೊಂದು ಕಡೆ ಡಬಲ್ ಕಿರೀಟಧಾರಿಗಳು. ನಿಮ್ಮದೊಂದು ಚಿತ್ರ ಇದೆ ಅಲ್ವಾ, ಅದರಲ್ಲಿ ಕೇಳ್ತಾರೆ ಏನಾಗಬೇಕು ಅಂತ ಬಯಸ್ತೀರಾ ಎಂದು. ಏನಾಗಬೇಕು ಅಂತ ಬಯಸ್ ಕೇಳ್ತೀರಾ? ಬ್ಯಾರಿಸ್ಟರೇ ಆದಿ ಆಗಬೇಕಾ ಅಥವಾ ರಾಜರಿಗೂ ರಾಜರಾಗಬೇಕಾ? ಅಂತಹ ಚಿತ್ರಗಳು ಇರಬೇಕು. ಬ್ಯಾರಿಸ್ಟರಿ ವಕೀಲರು ಮತ್ತು ಜಡ್ಜು, ನ್ಯಾಯಾಧೀಶರು ಇಲ್ಲಿ ಆಗ್ತಾರೆ. ತಾವಂತೂ ರಾಜರಿಗೂ ರಾಜರು, ಹೊಸ ಪ್ರಪಂಚದಲ್ಲಿ ಆಗ್ತೀರಾ. ಮುಖ್ಯ ಗು ಉದ್ದೇಶ ಅಂತೂ ಇದೆ ಅಲ್ವಾ, ಗುರಿನೂ ಇದೆ ಅಲ್ವಾ, ನಾವು ಈ ರೀತಿ ಆಗ್ತಾ ಇದ್ದೀವಿ ಎಂದು ತಿಳುವಳಿಕೆ ಎಷ್ಟು ಚೆನ್ನಾಗಿದೆ ಈ ಒಂದು ಜ್ಞಾನ. ಚಿತ್ರಗಳು ಸಹ ಬಹಳ ಚೆನ್ನಾಗಿ ಫುಲ್ ಸೈಜ್ದು ಇರಬೇಕು. ಅವರು ಬ್ಯಾರಿಸ್ಟರಿ ಓದ್ತಾರೆ ಅಂದಾಗ ಯೋಗನೂ ಕೂಡ ಬ್ಯಾರಿಸ್ಟರ್ ಜೊತೆಯಲ್ಲಿ ಜೋಡಿಸ್ತಾರೆ, ಬ್ಯಾರಿಸ್ಟರೇ ಆಗ್ತಾರೆ. ವಕೀಲರಾಗಬೇಕು ಅಂದರೆ ವಕೀಲರ ಜೊತೆಯಲ್ಲಿಯೇ ಯೋಗ ಜೋಡಿಸ್ತಾರೆ, ವಕೀಲತ್ವದ ವಿದ್ಯೆಯನ್ನು ಓದ್ತಾರೆ. ನಮ್ಮ ಯೋಗ ಪರಂಪಿತ ಪರಮಾತ್ಮನ ಜೊತೆಯಲ್ಲಿದೆ ಅಂದಾಗ ಡಬಲ್ ಕಿರೀಟಧಾರಿಗಳಾಗುತ್ತೇವೆ. ಈಗ ತಂದೆ ತಿಳಿಸುತ್ತಾರೆ, ತಾವು ಮಕ್ಕಳು ಪಾತ್ರದಲ್ಲಿ ಬರಬೇಕು. ಲಕ್ಷ್ಮೀನಾರಾಯಣರ ಚಿತ್ರದ ಬಗ್ಗೆ ತಿಳಿಸುವುದು ಬಹಳ ಸಹಜವಾಗುವುದು. ನಾವು ಈ ರೀತಿ ಆಗ್ತಾ ಇದ್ದೇವೆ ಅಂದಾಗ ತಮಗಾಗಿ ಅವಶ್ಯವಾಗಿ ಹೊಸ ಪ್ರಪಂಚ ಬೇಕು. ನರಕದ ನಂತರ ಸ್ವರ್ಗ ಬರುವುದು. ಈಗ ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಈ ವಿದ್ಯಾಭ್ಯಾಸ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುವಂತಹದ್ದಾಗಿದೆ. ಇದರಲ್ಲಿ ಹಣದ ಅವಶ್ಯಕತೆ ಇಲ್ಲ. ವಿದ್ಯಾಭ್ಯಾಸದ ಆಸಕ್ತಿ ಇರಬೇಕು. ಒಬ್ಬ ವ್ಯಕ್ತಿ ಬಹಳ ಬಡವರಿದ್ದರು, ಓದಲಿಕ್ಕೋಸ್ಕರ ಹಣನೂ ಇರಲಿಲ್ಲ, ಮತ್ತು ಓದಿ ಓದಿ ಪರಿಶ್ರಮ ಪಟ್ಟು ಅಷ್ಟು ಶ್ರೀಮಂತರಾಗ್ಬಿಟ್ರು. ಅವರು ಕ್ವೀನ್ ವಿಕ್ಟೋರಿಯಾಗೆ ಮಿನಿಸ್ಟರ್ ಆಗಿಬಿಟ್ರು, ರಾಣಿ ವಿಕ್ಟೋರಿಯಾಗೆ ಮಿನಿಸ್ಟರ್ ಆಗಿಬಿಟ್ರು. ನೀವು ಸಹ ಈಗ ಎಷ್ಟು ಬಡವರಿದ್ದೀರಾ, ತಂದೆ ಎಷ್ಟು ಶ್ರೇಷ್ಠ ವಿದ್ಯೆಯನ್ನು ಓದಿಸುತ್ತಿದ್ದಾರೆ. ಇದರಲ್ಲಿ ಕೇವಲ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಲೈಟ್ಸ್ ಹಾಕುವ ಅವಶ್ಯಕತೆಯೂ ಇರುವುದಿಲ್ಲ. ಎಲ್ಲಾದರೂ ಕೂತ್ಕೊಂಡು ನೆನಪು ಮಾಡಿ. ಆದರೆ ಮಾಯೆ ಯಾವ ರೀತಿ ಇದೆ ಎಂದರೆ ತಂದೆಯ ನೆನಪನ್ನೇ ಮರೆಸುತ್ತದೆ. ನೆನಪಿನಲ್ಲಿಯೇ ವಿಘ್ನಗಳು ಬರುತ್ತವೆ. ಇದೇ ಯುದ್ಧ ಅಲ್ವಾ? ಆತ್ಮ ಪವಿತ್ರ ಅಂತೂ ಆಗತ್ತೆ ತಂದೆಯನ್ನು ನೆನಪು ಮಾಡುವುದರಿಂದ. ವಿದ್ಯಾಭ್ಯಾಸದಲ್ಲಿ ಮಾಯೆ ಏನೂ ಮಾಡುವುದಿಲ್ಲ.
ವಿದ್ಯಾಭ್ಯಾಸದಿಂದ ನೆನಪಿನ ನಶೆ ಶ್ರೇಷ್ಠವಾಗಿರುತ್ತೆ. ಆದ್ದರಿಂದ ಪ್ರಾಚೀನ ಯೋಗ ಗಾಯನವಾಗಿದೆ. ಯೋಗ ಮತ್ತು ಜ್ಞಾನ ಎಂದು ಹೇಳಲಾಗುವುದು. ಯೋಗಕ್ಕಾಗಿ ಜ್ಞಾನ ಸಿಗತ್ತೆ, ಈ ರೀತಿ ಈ ರೀತಿ ನೆನಪು ಮಾಡಿ ಎಂದು. ಮತ್ತು ಸೃಷ್ಟಿಚಕ್ರದ ಜ್ಞಾನವೂ ಇದೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಯಾರೂ ತಿಳಿದುಕೊಂಡಿಲ್ಲ. ಭಾರತದ ಪ್ರಾಚೀನ ಯೋಗವನ್ನು ಕಲಿಸುತ್ತಾರೆ. ಪ್ರಾಚೀನ ಎಂದು ಹೇಳಲಾಗತ್ತೆ ಹೊಸ ಪ್ರಪಂಚಕ್ಕೆ. ಮತ್ತು ಲಕ್ಷಾಂತರ ವರ್ಷಗಳು ಹೇಳಿಬಿಟ್ಟಿದ್ದಾರೆ ಮನುಷ್ಯರು. ಕಲ್ಪದ ಆಯುಷ್ಯನ್ನು ಅನೇಕ ಪ್ರಕಾರದಲ್ಲಿ ತಿಳಿಸುತ್ತಾರೆ. ಯಾರೇನು ಹೇಳ್ತಾರೆ, ಯಾರೇನು ಹೇಳ್ತಾರೆ. ಇಲ್ಲಿ ನಿಮಗೆ ಒಬ್ಬ ತಂದೆ ಓದಿಸುತ್ತಿದ್ದಾರೆ, ತಾವು ಹೊರಗಡೆ ಹೋಗ್ತೀರಾ, ಚಿತ್ರಗಳು ಸಿಗತ್ತೆ ನಿಮಗೆ. ಇದಂತೂ ವ್ಯಾಪಾರ ಅಲ್ವಾ? ತಂದೆ ಹೇಳುತ್ತಾರೆ, ಬಟ್ಟೆಯ ಮೇಲೆಯೂ ಪ್ರಿಂಟ್ ಮಾಡಿಸಬಹುದು. ಒಂದು ವೇಳೆ ಯಾರ ಬಳಿ ಆದರೂ ದೊಡ್ಡ ಸ್ಕ್ರೀನ್ ಪ್ರೆಸ್ ಮಾಡಲಿಕ್ಕೆ ಇಲ್ಲ ಅಂತ ಅಂದರೆ ಅರ್ಧ ಅರ್ಧನೂ ಮಾಡಬಹುದು. ಪ್ರಿಂಟಿಂಗ್ ಪ್ರೆಸ್ಸು ದೊಡ್ಡ ಸ್ಕ್ರೀನಲ್ಲಿ ಮಾಡಿಕೊಡಲ್ಲ ಅಂದರೆ ಅರ್ಧ ಅರ್ಧನೂ ಮಾಡಿಸ್ಬಹುದು. ಮತ್ತು ಜಾಯಿಂಟ್ ಆ ರೀತಿ ಮಾಡಬೇಕು, ಗೊತ್ತೇ ಆಗಬಾರ್ದು ಯಾರಿಗೂ ಇದು ಜೋಡಿಸಿರುವಂತಹದ್ದು ಎಂದು. ಬೇಹದ್ದಿನ ತಂದೆ ದೊಡ್ಡ ಸರ್ಕಾರ ಅಂತ ಹೇಳಲಾಗತ್ತಲ್ವ? ಯಾರಾದರೂ ಪ್ರಿಂಟ್ ಮಾಡಿ ತೋರಿಸಿದ್ದೆ ಆದರೆ ಬಾಬಾ ಹೇಳ್ತಾರೆ, ನಾನವರ ಹೆಸರನ್ನು ಪ್ರಸಿದ್ಧ ಮಾಡ್ತೇನೆ. ಈ ಚಿತ್ರಗಳು ಬಟ್ಟೆಗಳ ಮೇಲೆ ಪ್ರಿಂಟ್ ಮಾಡಿಸಿ ಯಾರಾದರೂ ಹೊರದೇಶದಲ್ಲಿ ತಗೊಂಡು ಹೋದರೆ ನಿಮಗೆ ಒಂದೊಂದು ಚಿತ್ರಕ್ಕೆ ಕೆಲವರು ಐದು ಸಾವಿರ ಹತ್ತು ಸಾವಿರನೂ ಕೊಟ್ಟು ಬಿಡುತ್ತಾರೆ. ಹಣವಂತೂ ಅಲ್ಲಿ ತುಂಬ ಇದೆ ಹೊರದೇಶಗಳಲ್ಲಿ. ಆಗ ಅಷ್ಟು ಕಾಸ್ಟ್ಲಿ ಕಾಸ್ಟ್ ಇತ್ತು, ಆದರೆ ಈಗ ತುಂಬ ಕಾಸ್ಟ್ಲಿ ಇದೆ, ಇನ್ನೂ ಹೆಚ್ಚು ಸಿಗತ್ತೆ. ಬಾಬಾ ಹೇಳ್ತಾರೆ, ಹೊರದೇಶದಲ್ಲಿ ಹಣ ಅಂತೂ ತುಂಬ ಇದೆ, ಮಾಡಬಹುದು. ಇಷ್ಟು ದೊಡ್ಡ ದೊಡ್ಡ ಪ್ರೆಸ್ಸು ಇರುತ್ತೆ. ನಗರಗಳಲ್ಲಿ ಸೀನ್ ಸೀನ್ರಿ ಯಾವ ರೀತಿ ಪ್ರಿಂಟ್ ಪ್ರಿಂಟ್ ಮಾಡಿಸಿರ್ತಾರೆ ಅಂದರೆ ಆ ಮಾತೇ ಕೇಳಬೇಡಿ. ಇದನ್ನು ಪ್ರಿಂಟ್ ಮಾಡಿಸಬಹುದು. ಇಂತಹ ಫಸ್ಟ್ ಕ್ಲಾಸ್ ವಸ್ತು ಆಗಿದೆ. ಹೇಳ್ತಾರೆ, ಸತ್ಯ ಜ್ಞಾನವಂತೂ ಇದರಲ್ಲಿಯೇ ಇದೆ, ಇದು ಯಾರ ಬಳಿಯೂ ಇರಲು ಸಾಧ್ಯವಿಲ್ಲ. ಬಾಬಾ ಅಷ್ಟೇ ತಿಳಿಸ್ಲಿಕ್ಕಾಗತ್ತೆ, ಯಾರಿಗೆ ಗೊತ್ತೇ ಇರೋದಿಲ್ಲ. ತಿಳಿಸುವಂತಹವರಿಗೆ ಇಂಗ್ಲೀಷ್ನಲ್ಲಿ ತಿಳಿಸಿದ್ರೆ, ಯಾರು ಇಂಗ್ಲೀಷ್ ಬರ ಬೇಕು ಇಂಗ್ಲೀಷಲ್ಲಿ ತಿಳ್ಕೊಳ್ತಾರೆ, ಅವರಿಗೆ ಇಂಗ್ಲೀಷಲ್ಲಿ ತಿಳಿಸುವವರು ಹುಷಾರಾಗಿ ಇರಬೇಕು. ಇಂಗ್ಲೀಷ್ ಅಂತೂ ಎಲ್ಲರಿಗೂ ಗೊತ್ತು, ಅವ್ರಿಗೂ ಸಹ ಸಂದೇಶ ಕೊಡಬೇಕು, ಫಾರಿನರ್ಸ್ಗೂ ಕೂಡ ಸಂದೇಶ ಕೊಡಬೇಕಲ್ವ? ವಿನಾಶ ಅರ್ಥವಾಗಿ ಅವರು ನಿಮಿತ್ತರಾಗಿದ್ದಾರೆ ವಿಜ್ಞಾನಿಗಳು ಎಲ್ಲ ಡ್ರಾಮಾನುಸಾರವಾಗಿ. ಬಾಬಾ ತಿಳಿಸುತ್ತಾರೆ, ಅವರ ಬಳಿ ಬಾಂಬ್ಸು ಎಲ್ಲ ಯಾವ ರೀತಿ ತಯಾರಾಗಿದೆ ಅಂದರೆ, ಒಂದು ವೇಳೆ ಪರಸ್ಪರದಲ್ಲಿ ಇಬ್ಬರು ಸೇರಿಬಿಟ್ರೆ ಕ್ರಿಶ್ಚಿಯನ್ನರು ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗಬಹುದು. ಆದರೆ ಡ್ರಾಮಾ ಆ ರೀತಿ ತಯಾರಾಗಿಲ್ಲ.
ಅವರು ವಿಶ್ವದ ಮೇಲೆ ರಾಜ್ಯ ಮಾಡಲಿಕ್ಕಾಗಲ್ಲ. ಡ್ರಾಮಾ ಯಾವ ರೀತಿ ತಯಾರಾಗಿದೆ ಅಂದರೆ ತಾವು ಯೋಗ ಬಲದಿಂದ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯುತ್ತೀರಾ. ಬಾಹುಬಲದಿಂದ, ಅಸ್ತ್ರಶಸ್ತ್ರಗಳಿಂದ ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯವಿಲ್ಲ. ಅದು ಸೈನ್ಸು, ನಿಮ್ಮದು ಸೈಲೆನ್ಸು. ಕೇವಲ ತಂದೆಯನ್ನು ಮತ್ತು ಚಕ್ರವನ್ನು ನೆನಪು ಮಾಡಿ ತಮ್ಮ ಸಮಾನ ಮಾಡಿಕೊಳ್ಳಿ. ತಾವು ಮಕ್ಕಳು ಯೋಗ ಬಲದಿಂದ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯುತ್ತಿದ್ದೀರಾ. ಅವರು ಪರಸ್ಪರದಲ್ಲಿ ಅವಶ್ಯವಾಗಿ ಕಲಹ, ಜಗಳ, ಯುದ್ಧ ಮಾಡಿಕೊಳ್ತಾರೆ. ಬೆಣ್ಣೆ ಮಧ್ಯದಲ್ಲಿ ತಮಗೆ ಸಿಗತ್ತೆ. ಶ್ರೀಕೃಷ್ಣನ ಬಾಯಲ್ಲಿ ಬೆಣ್ಣೆಯ ಮುದ್ದೆಯನ್ನು ತೋರಿಸ್ತಾರೆ ಅಲ್ವಾ? ಗಾದೆಯೂ ಇದೆ, ಇಬ್ಬರು ಪರಸ್ಪರದಲ್ಲಿ ಜಗಳ ಮಾಡಿಕೊಂಡ್ರು ಮಧ್ಯದಲ್ಲಿ ಬೆಣ್ಣೆ ಮೂರನೇವ್ರು ತಿಂದುಬಿಟ್ರು ಎಂದು. ಇದು ಹಾಗೆಯೇ ಪೂರ್ತಿ ವಿಶ್ವದ ರಾಜ್ಯ ಭಾಗ್ಯದ ಬೆಣ್ಣೆ ನಿಮಗೆ ಸಿಗತ್ತೆ ಅಂದಾಗ ತಮಗೆಷ್ಟು ಖುಷಿಯಾಗಬೇಕು. ವಾಹ ಬಾಬಾ, ನಿಮ್ಮದಂತೂ ಚಮತ್ಕಾರ, ಜ್ಞಾನವಂತೂ ನಿಮಗಿದ್ದೇ ಇದೆ, ಬಹಳ ಚೆನ್ನಾಗಿ ತಿಳಿಸುತ್ತೀರಾ. ಆದಿ ಸನಾತನ ದೇವಿ ದೇವತಾ ಧರ್ಮದವರೇ ವಿಶ್ವದ ರಾಜ್ಯ ಭಾಗ್ಯವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಂಡ್ರು, ಈ ಜ್ಞಾನ ಇದೆ ನಿಮಗೆ. ಇದು ಯಾರ ವಿಚಾರದಲ್ಲಿಯೂ ಬರುವುದಿಲ್ಲ. ಆ ಸಮಯದಲ್ಲಿ ಸತ್ಯಯುಗದಲ್ಲಿ ಬೇರೆ ಯಾವ ಖಂಡವೂ ಇರುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ವಿಶ್ವಕ್ಕೆ ಮಾಲೀಕ ಆಗುವುದಿಲ್ಲ, ನಿಮ್ಮನ್ನು ತಯಾರು ಮಾಡುತ್ತೇನೆ. ನೀವು ವಿದ್ಯಾಭ್ಯಾಸದಿಂದ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಾನು ಪರಂಪಿತ ಪರಮಾತ್ಮ ಆಗಿದ್ದೇನೆ, ನಾನಿರುವುದೇ ಆ ಶರೀರಿ. ನಿಮ್ಮೆಲ್ಲರಿಗೂ ಶರೀರವಿದೆ, ದೇಹಧಾರಿಗಳಾಗಿದ್ದೀರಾ. ಬ್ರಹ್ಮ ವಿಷ್ಣು ಶಂಕರರಿಗೂ ಸೂಕ್ಷ್ಮ ಶರೀರವಿದೆ. ಹೇಗೆ ತಾವು ಆತ್ಮ ಆಗಿದ್ದೀರಾ, ಹಾಗೆ ನಾನು ಸಹ ಪರಮಾತ್ಮ ಆಗಿದ್ದೇನೆ. ನಾನು ದಿವ್ಯ ಜನ್ಮವನ್ನು ಪಡೆದುಕೊಳ್ಳುತ್ತೇನೆ. ನನ್ನದು ದಿವ್ಯ ಜನ್ಮ, ಅಲೌಕಿಕ ಜನ್ಮ, ಬೇರೆ ಯಾರಿಗೂ ಇಂತಹ ಜನ್ಮ ಆಗುವುದಿಲ್ಲ, ನಿಗದಿಯಾಗಿದೆ. ಇದೆಲ್ಲ ಡ್ರಾಮಾದಲ್ಲಿ ಫಿಕ್ಸ್ ಆಗಿದೆ. ಯಾರಾದರೂ ಈಗೀಗ ಶರೀರ ಬಿಡ್ತಾರೆ, ಇದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಡ್ರಾಮಾದ ತಿಳುವಳಿಕೆ ಎಷ್ಟು ಸಿಗತ್ತೆ, ಆದರೆ ತಿಳ್ಕೊಳ್ಳುವವರು ನಂಬರ್ ವಾರ್ ಇದ್ದಾರೆ. ಕೆಲವರಂತೂ ಡಲ್ ಬುದ್ಧಿ ಉಳ್ಳವರಿರ್ತಾರೆ. ಮೂರು ಗ್ರೇಡ್ಸ್ ಇರುತ್ತೆ ಅಲ್ವಾ? ಲಾಸ್ಟಲ್ಲಿರುವಂತಹ ಗ್ರೇಡ್ ಅವರಿಗೆ ಡಲ್ ಅಂತ ಹೇಳಲಾಗತ್ತೆ. ಸ್ವಯಂ ತಿಳ್ಕೊಳ್ತಾರೆ, ಅವರು ಫಸ್ಟ್ ಗ್ರೇಡಲ್ಲಿದ್ದಾರೆ, ಇವರು ಸೆಕೆಂಡ್ ಗ್ರೇಡಲ್ಲಿದ್ದಾರೆ, ನಾವು ಯಾವ ಗ್ರೇಡಲ್ಲಿದ್ದೀವಿ ಅಂತ ಗೊತ್ತಿರತ್ತೆ. ಪ್ರಜೆಗಳಲ್ಲಿಯೂ ಆ ರೀತಿ ಇರ್ತಾರೆ. ವಿದ್ಯೆಯಂತೂ ಒಂದೇ ಆಗಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಈ ವಿದ್ಯಾಭ್ಯಾಸವನ್ನು ಓದಿ ಡಬಲ್ ಕಿರೀಟಧಾರಿಗಳಾಗುತ್ತೇವೆ. ನಾವು ಡಬಲ್ ಕಿರೀಟಧಾರಿಗಳಾಗಿದ್ದೆವು, ನಂತರ ಸಿಂಗಲ್ ಕಿರೀಟಧಾರಿಗಳು ಆದೆವು.
ಹೇಗೆ ಕರ್ಮ ಮಾಡ್ತೀವಿ ಅಂತಹ ಫಲ ಸಿಗುವುದು. ಸತ್ಯಯುಗದಲ್ಲಿ ಆ ರೀತಿ ಹೇಳುವುದಿಲ್ಲ. ಇಲ್ಲಿ ಒಳ್ಳೆಯ ಕರ್ಮ ಮಾಡಿದರೆ ಒಂದು ಜನ್ಮಕ್ಕೋಸ್ಕರ ಒಳ್ಳೆಯ ಫಲ ಸಿಗುವುದು. ಕೆಲವರು ಅಂತಹ ಕರ್ಮ ಮಾಡ್ತಾರೆ, ಆ ಜನ್ಮದಲ್ಲಿಯೇ ರೋಗಿ ಆಗ್ಬಿಡುತ್ತಾರೆ. ಇದು ಕರ್ಮಭೋಗ ಅಲ್ವಾ? ತಾವು ಮಕ್ಕಳಿಗೆ ಕರ್ಮ, ಅಕರ್ಮ, ವಿಕರ್ಮದ ಜ್ಞಾನವನ್ನು ತಿಳಿಸಲಾಗಿದೆ. ಇಲ್ಲಿ ನೀವು ಎಂತಹ ಕರ್ಮ ಮಾಡುತ್ತೀರಾ ಅದರ ಒಳ್ಳೆಯ ಕೆಟ್ಟ ಫಲವನ್ನು ಪಡೆದುಕೊಳ್ಳುತ್ತೀರಾ. ಕೆಲವರು ಶ್ರೀಮಂತರಾಗ್ತಾರೆ ಅಂದರೆ ಅವಶ್ಯವಾಗಿ ಒಳ್ಳೆ ಕರ್ಮ ಮಾಡಿರ್ತಾರೆ. ಈಗ ತಾವು ಜನ್ಮ ಜನ್ಮಾಂತರದ ಪ್ರಾಲಬ್ಧವನ್ನು ರೂಪಿಸಿಕೊಳ್ಳುತ್ತಿದ್ದೀರಾ. ಬಡವರು ಶ್ರೀಮಂತರ ವ್ಯತ್ಯಾಸ ಅಲ್ಲಿನೂ ಕೂಡ ಇರುತ್ತೆ ಅಲ್ವಾ? ಈಗಿನ ಪುರುಷಾರ್ಥದ ಅನುಸಾರವಾಗಿ ಆ ಪ್ರಾಲಬ್ಧ ಅವಿನಾಶಿಯಾಗತ್ತೆ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಇಲ್ಲಿ ಸಿಗತ್ತೆ ಅಲ್ಪಕಾಲದ ಪ್ರಾಲಬ್ಧ. ಕರ್ಮವಂತೂ ನಡೆಯುತ್ತೆ ಅಲ್ವಾ? ಇದು ಕರ್ಮಕ್ಷೇತ್ರವಾಗಿದೆ. ಸತ್ಯಯುಗ ಸ್ವರ್ಗ ಕರ್ಮಕ್ಷೇತ್ರ, ಅಲ್ಲಿ ವಿಕರ್ಮ ಆಗುವುದಿಲ್ಲ. ಈ ಎಲ್ಲ ಮಾತುಗಳು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಕೆಲವರಷ್ಟೇ ಸದಾ ಪಾಯಿಂಟ್ಸನ್ನು ಬರೆಯುತ್ತಿರುತ್ತಾರೆ. ಚಾರ್ಟು ಬರೀತಾ ಬರೀತಾ ಮತ್ತೆ ಸುಸ್ತಾಗ್ಬಿಡ್ತಾರೆ. ತಾವು ಮಕ್ಕಳಿಗೆ ಪಾಯಿಂಟ್ಸ್ ಅಂತೂ ಸಿಗತ್ತೆ, ತಾವು ಬರೆದುಕೊಳ್ಳಬೇಕು. ಬಹಳ ಸೂಕ್ಷ್ಮ ಪಾಯಿಂಟ್ಸ್ ಇದೆ, ನಿಮಗೆ ಎಂದಿಗೂ ನೆನಪು ಇರೋದಿಲ್ಲ ಅಂತಹ ಪಾಯಿಂಟ್ಸ್ ಇರತ್ತೆ. ಅದೆಲ್ಲ ಜಾರಿ ಹೋಗ್ಬಿಡತ್ತೆ, ಅದಕ್ಕೆ ಬರ್ಕೊಳ್ಬೇಕು ಅಂತಾರೆ ಬಾಬಾ. ಬಹಳ ಸೂಕ್ಷ್ಮ ಪಾಯಿಂಟ್ಸ್ ಇರತ್ತೆ. ಯಾವಾಗ ಮರ್ತು ಬಿಡ್ತೀರಾ ಬಹಳ ಪಶ್ಚಾತ್ತಾಪ ಆಗುತ್ತೆ, ಅಯ್ಯೋ ಇಷ್ಟು ಒಳ್ಳೆ ಪಾಯಿಂಟ್ಸ್ ನಾವು ಮರ್ತು ಬಿಟ್ವಲ್ಲ ಎಂದು. ಎಲ್ಲರ ಸ್ಥಿತಿ ಆ ರೀತಿ ಆಗತ್ತೆ. ಬಹಳಷ್ಟು ಜನ ಮರ್ತು ಬಿಡುತ್ತಾರೆ, ಮನ್ ಮತ್ತೆ ನೆಕ್ಸ್ಟ್ ದಿನ ನೆನಪಾಗತ್ತೆ. ತಾವು ಮಕ್ಕಳು ತಮ್ಮ ಉನ್ನತಿಗೋಸ್ಕರ ವಿಚಾರ ಮಾಡಬೇಕು. ಬಾಬರವ್ರಿಗೆ ಗೊತ್ತಿದೆ ಕೆಲವರಷ್ಟೇ ಅಪರೂಪವಾಗಿ ಯಥಾರ್ಥ ರೀತಿಯಲ್ಲಿ ಬರೆದುಕೊಳ್ಳಬಹುದು. ಬಾಬಾ ವ್ಯಾಪಾರಿಯೂ ಸಹ ಆಗಿದ್ದಾರೆ. ಅವರಾಗಿದ್ದಾರೆ ವಿನಾಶಿ ರತ್ನಗಳ ವ್ಯಾಪಾರಿಗಳು. ಇಲ್ಲಿ ಜ್ಞಾನರತ್ನಗಳ ವ್ಯಾಪಾರ. ಯೋಗದಲ್ಲಿ ಬಹಳಷ್ಟು ಜನ ಮಕ್ಕಳು ಫೇಲ್ ಆಗುತ್ತಾರೆ. ಅಕ್ಯುರೇಟ್ ನೆನಪಿನಲ್ಲಿ ಕೆಲವರಷ್ಟೇ ಒಂದು ಗಂಟೆ ಒಂದೂವರೆ ಗಂಟೆ ಕಷ್ಟಕರವಾಗಿ ಇರಬಹುದು. ಎಂಟು ಗಂಟೆಗಳ ಪುರುಷಾರ್ಥ ಮಾಡಬೇಕಾಗಿದೆ. ತಾವು ಮಕ್ಕಳಿಗೆ ಶರೀರ ನಿರ್ವಹಣೆನೂ ಮಾಡಿಕೊಳ್ಳಬೇಕು. ತಾವು ಮಕ್ಕಳು ಶರೀರ ನಿರ್ವಹಣೆನೂ ಮಾಡಬೇಕು ಮತ್ತು ಎಂಟು ಗಂಟೆಗಳ ಪುರುಷಾರ್ಥವನ್ನು ಮಾಡಬೇಕು. ಬಾಬರೂರು ಪ್ರಿಯತಮ ಪ್ರಿಯತಮೆಯ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಕುಳಿತುಕೊಂಡು ಕುಳಿತುಕೊಂಡೇ ನೆನಪು ಮಾಡ್ತಾರೆ, ತಕ್ಷಣ ಎದುರುಗಡೆ ಬಂದು ಬಿಡುತ್ತಾರೆ ಅಂದರೆ ಬುದ್ಧಿಯಿಂದ. ಇಲ್ಲಿಯೂ ಕೂಡ ಒಬ್ಬರ ಸಾಕ್ಷಾತ್ಕಾರವಾಗುವುದು. ಆ ತಂದೆಯನ್ನು ತಾವು ನೆನಪು ಮಾಡಬೇಕು. ಹೇಗೆ ಲೌಕಿಕದಲ್ಲಿ ಪ್ರಿಯತಮೆ ಪ್ರಿಯತಮೆಯರು ಪರಸ್ಪರದಲ್ಲಿ ನೆನಪು ಮಾಡಿಕೊಳ್ತಾರೆ, ಹಾಗೆ ಇಲ್ಲಂತೂ ಒಬ್ಬ ಪ್ರಿಯತಮ, ನೀವೆಲ್ಲರೂ ಪ್ರಿಯತಮೆಯರು.
ಅವರು ಸಲೋನಾ ಮಾಶುಕಾಗಿದ್ದಾರೆ, ಸದಾ ಸುಂದರವಾಗಿದ್ದಾರೆ, ಎವರ್ ಪ್ಯೂರ್, ಸದಾ ಪರಮ ಪವಿತ್ರವಾಗಿರುವವರು ತಂದೆ. ತಂದೆ ಹೇಳುತ್ತಾರೆ, ನಾನು ಪ್ರಯಾಣಿಕ, ಸದಾ ಸುಂದರವಾಗಿರುವವನಾಗಿದ್ದೇನೆ, ನಿಮ್ಮನ್ನು ಸಹ ಸುಂದರರನ್ನಾಗಿ ಮಾಡುತ್ತಿದ್ದೇನೆ. ಈ ದೇವತೆಗಳಿಗಂತೂ ಸ್ವಾಭಾವಿಕ ಸೌಂದರ್ಯವಿರುವುದು. ಇಲ್ಲಂತೂ ನೋಡಿ ಹೇಗೆ ಹೇಗೆ ಫ್ಯಾಷನ್ ಮಾಡ್ತಾರೆ, ಭಿನ್ನ ಭಿನ್ನ ಡ್ರೆಸ್ ತೊಡ್ತಾರೆ. ಅಲ್ಲಂತೂ ಏಕರಸವಾಗಿ ನ್ಯಾಚುರಲ್ ಆಗಿ ಬ್ಯೂಟಿ ಇರತ್ತೆ, ಸೌಂದರ್ಯವಿರತ್ತೆ. ಅಂತಹ ಪ್ರಪಂಚದಲ್ಲಿ ಈಗಲಿಂದಲೇ ತಾವು ಹೋಗುತ್ತೀರಾ. ತಂದೆ ಹೇಳುತ್ತಾರೆ, ನಾನು ಹಳೆಯ ಪತಿತ ದೇಶ, ಪತಿತ ಶರೀರದಲ್ಲಿ ಬಂದಿದ್ದೇನೆ, ಇಲ್ಲಿ ಪಾವನ ಶರೀರವಂತೂ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಇವರ ಅನೇಕ ಜನ್ಮಗಳ ಅಂತಿಮದಲ್ಲಿ ಪ್ರವೇಶ ಮಾಡಿ ಪ್ರವೃತ್ತಿ ಮಾರ್ಗದ ಸ್ಥಾಪನೆ ಮಾಡುತ್ತಿದ್ದೇನೆ. ಮುಂದೆ ಹೋಗುತ್ತಾ ತಾವು ಸರ್ವಿಸೆಬಲ್ ಆಗುತ್ತೀರಾ, ಪುರುಷಾರ್ಥ ಮಾಡ್ತೀರಾ, ತಿಳ್ಕೊಳ್ತೀರಾ. ಮುಂದೆ ಆ ರೀತಿ ಪುರುಷಾರ್ಥ ಮಾಡಲಾಗಿತ್ತು, ಮೊದಲು ಸಹ ಮಾಡಲಾಗಿತ್ತು, ಈಗಲೂ ಮಾಡ್ತಿದ್ದೀರಾ. ಪುರುಷಾರ್ಥವಿಲ್ಲದೆ ಏನೂ ಸಿಗುವುದಿಲ್ಲ. ತಮಗೆ ಗೊತ್ತು, ನಾವು ನರನಿಂದ ನಾರಾಯಣ ಆಗುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಹೊಸ ಪ್ರಪಂಚದ ರಾಜಧಾನಿ ಇತ್ತು, ಈಗ ಇಲ್ಲ, ಪುನಃ ಇರುವುದು. ಐರನ್ ಏಜ್ ನಂತರ ಗೋಲ್ಡನ್ ಏಜ್ ಅವಶ್ಯವಾಗಿ ಬರುವುದು. ರಾಜಧಾನಿ ಸ್ಥಾಪನೆ ಆಗಲೇಬೇಕು ಕಲ್ಪದ ಮೊದಲಿನಂತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸೆರೆಂಡರ್ ಆಗಿರುವ ಜೊತೆ ಜೊತೆಗೆ ನಿಶ್ಚಯ ಬುದ್ಧಿ ಉಳ್ಳವರಾಗಬೇಕು. ಯಾವುದೇ ಚೀಚಿ ಕೆಲಸ ಮಾಡಬಾರದು. ಆಂತರಿಕದಲ್ಲಿ ಯಾವುದೇ ಅವಗುಣ ಇರಬಾರದು. ಆಗ ಒಳ್ಳೆಯ ಪದವಿ ಸಿಗುತ್ತದೆ. ಎರಡನೇ ಪಾಯಿಂಟು, ಜ್ಞಾನರತ್ನಗಳ ವ್ಯಾಪಾರ ಮಾಡಲು ಬಾಬಾರವರು ಏನೆಲ್ಲ ಒಳ್ಳೊಳ್ಳೆಯ ಪಾಯಿಂಟ್ಸನ್ನು ತಿಳಿಸುತ್ತಾರೆ, ಆ ಪಾಯಿಂಟ್ಸನ್ನು ನೋಟ್ ಮಾಡಿಕೊಳ್ಳಬೇಕು. ಮತ್ತು ಅವನ್ನು ನೆನಪು ಮಾಡುತ್ತಾ ಅನ್ಯರಿಗೂ ತಿಳಿಸಬೇಕು. ಸದಾ ತಮ್ಮ ಉನ್ನತಿಯ ವಿಚಾರ ಮಾಡಬೇಕು. ವರದಾನ: ಬಾಲಕ ಮತ್ತು ಮಾಲೀಕತನದ ಸಮಾನತೆಯ ಮೂಲಕ ಸರ್ವ ಖಜಾನೆಗಳಲ್ಲಿ ಸಂಪನ್ನರಾಗಿರಿ. ಬಾಲಕ ಮತ್ತು ಮಾಲೀಕತನದ ಸಮಾನತೆಯ ಮೂಲಕ ಸರ್ವ ಖಜಾನೆಗಳಲ್ಲಿ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ಬಾಲಕತನದ ನಶೆ ಇರತ್ತೆ ಎಲ್ಲದರಲ್ಲಿಯೂ ಕೂಡ, ಹಾಗೆಯೇ ಬಾಲಕರಿಂದ ಮಾಲೀಕರು ಅಂದರೆ ಅರ್ಥ ತಂದೆಯ ಸಮಾನ ಸಂಪನ್ನ ಸ್ಥಿತಿಯ ಅನುಭವ ಮಾಡಿ. ಮಾಲೀಕತನದ ವಿಶೇಷತೆಯಾಗಿದೆ. ಎಷ್ಟು ಮಾಲೀಕರಾಗಿರುತ್ತೀರಾ ಅಷ್ಟೇ ವಿಶ್ವ ಸೇವಾದಾರಿಯ ಸಂಸ್ಕಾರ ಸದಾ ಇಮರ್ಜ್ ರೂಪದಲ್ಲಿ ಇರಲಿ. ಮಾಲೀಕತನದ ನಶೆ ಮತ್ತು ವಿಶ್ವ ಸೇವಾದಾರಿಯ ನಶೆ ಸಮಾನ ರೂಪದಲ್ಲಿ ಇರಬೇಕು. ಆಗ ಹೇಳಬಹುದು ತಂದೆಯ ಸಮಾನ ಎಂದು. ಬಾಲಕ ಮತ್ತು ಮಾಲೀಕ ಈ ಎರಡೂ ಸ್ವರೂಪ ಸದಾ ಪ್ರತ್ಯಕ್ಷವಾಗಿ ಕರ್ಮದಲ್ಲಿ ಬರಬೇಕು. ಆಗ ತಂದೆಯ ಸಮಾನ ಸರ್ವ ಖಜಾನೆಗಳಿಂದ ಸಂಪನ್ನ ಸ್ಥಿತಿಯ ಅನುಭವ ಮಾಡುತ್ತೀರಾ. ಸ್ಲೋಗನ್: ಜ್ಞಾನದ ಅಕೂಟ ಖಜಾನೆಗಳ ಅಧಿಕಾರಿಗಳಾಗಿರಿ, ಆಗ ಅಧೀನತೆ ಸಮಾಪ್ತಿ ಆಗತ್ತೆ. ಜ್ಞಾನದ ಅಕೂಟ ಖಜಾನೆಗಳಿಗೆ ಅಧಿಕಾರಿಗಳಾದಾಗ ಅಧೀನತೆ ಸಮಾಪ್ತಿಯಾಗತ್ತೆ. ಅವ್ಯಕ್ತ ಇಶಾರೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ. ಹೇಗೆ ವಾಚಾ ಸೇವೆ ನ್ಯಾಚುರಲ್ ಆಗಿಬಿಟ್ಟಿದೆ, ಹಾಗೆ ಮನಸ್ಸ ಸೇವೆಯು ಜೊತೆ ಜೊತೆಗಿರಬೇಕು ಮತ್ತು ನ್ಯಾಚುರಲ್ ಆಗಿರಬೇಕು. ಮಾತಿನ ಜೊತೆಗೆ ಮನಸ್ಸ ಸೇವೆಯು ಮಾಡುತ್ತಾ ಇರಿ, ಆಗ ನೀವು ಮಾತಾಡೋದು ಕಡಿಮೆ ಆಗತ್ತೆ. ಮಾತಿನಲ್ಲಿ ಯಾವ ಎನರ್ಜಿ ತೊಡಗಿಸ್ತೀರಾ ಅದು ಮನಸ್ಸ ಸೇವೆಯ ಸಹಯೋಗದ ಕಾರಣ ವಾಣಿಯ ಎನರ್ಜಿ ಜಮಾ ಆಗತ್ತೆ ಮತ್ತು ಮನಸ್ಸಿನ ಶಕ್ತಿಶಾಲಿ ಸೇವೆ ಸಫಲತೆಯನ್ನು ಜಾಸ್ತಿ ಅನುಭವ ಮಾಡಿಸುತ್ತೆ. ಓಂ ಶಾಂತಿ.